ಬೇಸಿಗೆ ಶುರುವಾಗಿಲ್ಲ, ಆಗ್ಲೇ ಕುಡಿಯೋ ನೀರಿಗೂ ಬವಣೆ ಶುರುವಾಗಿದೆ. ಬೋರ್ವೆಲ್ಗಳು ಬರಿದಾಗ್ತಿವೆ. ವಿಪರ್ಯಾಸ ಅಂದ್ರೆ ಶುದ್ಧ ಕುಡಿಯುವ ನೀರಿನ ಘಟಕಗಳು ಕ್ಲೋಸ್ ಆಗ್ತಿದ್ದು ಜನರಲ್ಲಿ ಆತಂಕ ಮೂಡಿಸಿದೆ. ಇತ್ತ ಬೇಸಿಗೆಗೆ ಮಣ್ಣಿನ ಮಡಿಕೆಗಳ ಕಲರವ ಜೋರಾಗಿದೆ.
ಬೇಸಿಗೆ ಆರಂಭಕ್ಕೂ ಮೊದಲೇ ಸಿಲಿಕಾನ್ ಸಿಟಿ Bangalore ಲ್ಲಿ ಜಲಕ್ಷಾಮ ಶುರುವಾಯ್ತಾ?
ಬೇಸಿಗೆ ಹತ್ತಿರ ಬರ್ತಿದ್ದಂತೆ ಟೆನ್ಷನ್ ಟೆನ್ಷನ್. ಚಳಿಗಾಲದಲ್ಲೇ ಕುಡಿಯೋಕೆ ನೀರು ಸಿಗ್ತಿಲ್ಲ. ಮುಂದಿನ ದಿನಗಳು ಅದೆಷ್ಟು ಭೀಕರವಾಗಿರುತ್ತೋ ಅನ್ನೋ ಆತಂಕ ಕಾಡ್ತಿದೆ. ಉದ್ಯಾನ ನಗರಿಗೆ ಜಲಾಘಾತ ಎದುರಾಗಿದೆ. ಬೇಸಿಗೆ ಆರಂಭಕ್ಕೂ ಮೊದಲೇ ಜಲಕ್ಷಾಮದ ಆತಂಕ. ಶುದ್ಧ ಕುಡಿಯುವ ನೀರಿನ ಘಟಕಗಳಿಗೂ ಬೀಳ್ತಿದೆ ಬೀಗ. Bangalore ಇನಲ್ಲಿ ಕೆರೆಗಳು ಮಾಯವಾದಂತೆಲ್ಲ ಕುಡಿಯೋ ನೀರಿಗೂ ಕಂಟಕ ಎದುರಾಗ್ತಿದೆ. ಅದರಲ್ಲೂ ಕೆಂಗೇರಿ, ಜೆಪಿ ನಗರ, ಯಲಚೇನಹಳ್ಳಿ ಸೇರಿ ಹಲವು ಏರಿಯಾಗಳಲ್ಲಿ ಕುಡಿಯೋ ನೀರಿಗೂ ಸಂಕಷ್ಟ ಎದುರಾಗಿದೆ.
ಆ ಕುಡಿಯುವ ನೀರಿನ ಘಟಕಗಳನ್ನು ಏನು ಆರಂಭ ಮಾಡಿತ್ತು BBMP ಹಾಗೂ ಸರ್ಕಾರ, ಈ ಒಂದು ಘಟಕಗಳು ಈಗ ನೀರಿಲ್ಲದೆ ಮುಚ್ಚುವ ಪರಿಸ್ಥಿತಿಗೆ ಬಂದಿದೆ. ನಾನೀಗ Bangalore ಇನ ಯಶವಂತಪುರ ವಿಧಾನಸಭಾ ಕ್ಷೇತ್ರ ವ್ಯಾಪ್ತಿಯಲ್ಲಿರ್ತಕ್ಕಂಥ ಉಳ್ಳಾಳು ವಾರ್ಡ್ ನಂಬರ್ 30ರ ಬಳಿ 130ರ ಬಳಿ ಇರ್ತಕ್ಕಂಥ ಶುದ್ಧ ಕುಡಿಯುವ ನೀರಿನ ಘಟಕದ ಬಳಿ ಇದ್ದೀನಿ. ಈ ಒಂದು ಘಟಕ ಸುಮಾರು 8-10 ದಿನಗಳಿಂದ ಕೂಡ ಬಂದಾಗಿರುವಂಥದ್ದು. ಪ್ರಮುಖವಾದ ಕಾರಣ ಏನಂದ್ರೆ ಬೋರ್ವೆಲ್ನಲ್ಲಿ ಬರ್ತಾ ಇರ್ತಕ್ಕಂಥ ನೀರೇನಿದೆ ಇದು ಈ ಒಂದು ಘಟಕವನ್ನು ರನ್ನಿಂಗ್ ಮಾಡೋದಕ್ಕೆ ಸಾಕಾಗ್ತಾ ಇಲ್ಲ ಅನ್ನೋ ಒಂದು ಆರೋಪದ ಹಿನ್ನೆಲೆ
ಬೋರ್ವೆಲ್ಗಳಲ್ಲಿ ನೀರಿನ ಮಟ್ಟ ಕುಸಿಯುತ್ತಿದೆ. ಶುದ್ಧ ಕುಡಿಯುವ ನೀರಿನ ಘಟಕಗಳಿಗೆ ಬೀಗ ಬೀಳ್ತಿದೆ. ಯಶವಂತಪುರ ವಿಧಾನಸಭಾ ಕ್ಷೇತ್ರದ ಉಳ್ಳಾಲ ವಾರ್ಡ್ನಲ್ಲಿ ವಾರದಿಂದ ಆರ್ಒ ಪ್ಲಾಂಟ್ ಬಂದಾಗಿದೆ. ನಗರದ ಬಹುತೇಕ ಏರಿಯಾಗಳಲ್ಲಿ ವಾರ 15 ದಿನಕ್ಕೊಮ್ಮೆ ಕುಡಿಯೋ ನೀರು ಬರ್ತಿದೆ. ಆರ್ಒ ಪ್ಲಾಂಟ್ಗಳಿಗೂ ನೀರಿನ ಕೊರತೆ ಎದುರಾಗಿದೆ. ಆರ್ಒ ಪ್ಲಾಂಟ್ ಕಾರ್ಯನಿರ್ವಹಿಸುತ್ತಿದ್ರೂ ನೀರು ಸಾಲ್ತಿಲ್ವಂತೆ. ಟ್ಯಾಂಕರ್ ನೀರು ಖರೀದಿಸೋಣ ಅಂದ್ರೆ 800ರಿಂದ 1000 ಹಣ ಕೇಳ್ತಾರಂತೆ.
ನಮ್ಗಂಕೂ ನೀರಿಗಂಕೂ ಹುಡುಕಿ ಹುಡುಕಿ ಸಾಕಾಗ್ಬಿಟ್ಟಿದೆ. ಇವತ್ತು ಇಡೀ ಕೆಂಗೇರಿ, ಉಪನಗರ, RR ನಗರ ಎಲ್ಲ ಹುಡುಕಿದ್ದೀನಿ, ಒಂದು ಟ್ಯಾಂಕರ್ ಸಿಕ್ಕಿಲ್ಲ. ಬೆಳಿಗ್ಗಿಂದ ಹುಡುಕ್ತಾ ಇದ್ದೀನಿ, ನೀರಂಕೂ ಒಂದು ಡ್ರಾಪ್ ನೀರು ಸಿಗ್ತಾಯಿಲ್ಲ. ಯಾವ ಟ್ಯಾಂಕರ್ ದುಡ್ಡು ಕೊಡ್ತೀನಿ 1000 ರೂಪಾಯಿ ಅಂದರೂ ನೀರು ತಂದು ಕೊಡ್ತಾ ಇಲ್ಲ ಯಾರು. ಇವಾಗಲೇ ಈ ಥರ ಸಮಸ್ಯೆ ಆಗಿದೆ, ಇನ್ನೂ 3-4 ತಿಂಗಳು ನಾವು ಯಾವ ಥರ ಕಷ್ಟಪಡ್ಬೇಕೋ ಗೊತ್ತಾಗ್ತಿಲ್ಲ.
BBMP ನೀರಿನ ಬವಣೆ ನೀಗಿಸೋಕೆ 40 ಕೋಟಿ ಮೀಸಲಿಟ್ಟಿದೆಯಂತೆ. ಬೆಂಗಳೂರು ಹೊರವಲಯದಲ್ಲೂ ಸಮಸ್ಯೆಯಾಗದಂತೆ ನೋಡಿಕೊಳ್ತೀವಿ ಅಂತಾರೆ ಪಾಲಿಕೆ ಆಯುಕ್ತರು.
So BWSSB will take care of CMC, TMC ಮತ್ತು ಕೋರ್ ಏರಿಯಾ. 110 ಹಳ್ಳಿಗಳಿಗೆ ಸಂಬಂಧಪಟ್ಟಂತೆ ನಾವು ಮಾಡ್ತಾ ಇದ್ದೀವಿ. ಅಂತರ್ಜಲ ಮಟ್ಟ ಕೆಳಗಡೆ ಹೋಗಿರೋದ್ರಿಂದ ಫ್ಲಶಿಂಗ್ ಮಾಡಲಿಕ್ಕೆ, ರಿಪೇರಿ ಮಾಡಲಿಕ್ಕೆ ಇತ್ಯಾದಿ ಇತ್ಯಾದಿ ವ್ಯವಸ್ಥೆಗಾಗಿ ನಿರ್ವಹಣೆ ಬಿಟ್ಟು 50 ಕೋಟಿಯಷ್ಟು POWನಲ್ಲಿನೇ ಅಪ್ರೂವಲ್ ಆಗಿದೆ. ಅವರು ಆ ಕೆಲಸ ಈಗ ಕೈಗೆ ಎತ್ಕೊಳ್ತಾರೆ.
ನಗರದಲ್ಲಿ ಚಳಿ ಮಾಯವಾಗಿದೆ, ಸೆಕೆ ಶುರುವಾಗ್ತಿದೆ. ಇದರಿಂದಾಗಿ ಜನರು ಮಣ್ಣಿನ ಮಡಿಕೆ ನೀರಿನ ಮೊರೆ ಹೋಗ್ತಿದ್ದಾರೆ. ಬಣ್ಣ ಬಣ್ಣದ ಸಿಂಗಾರದೊಂದಿಗೆ ಮಣ್ಣಿನ ಮಡಿಕೆಗಳು ಮಾರ್ಕೆಟ್ಗೆ ಬಂದಿದೆ. ಮಡಿಕೆಯ ವಾಟರ್ ಫಿಲ್ಟರ್ಗಳು ಗಮನ ಸೆಳೆಯುತ್ತಿದೆ. ಗ್ರಾಹಕರು ನ್ಯೂ ಟ್ರೆಂಡ್ಗೆ ಫಿದಾ ಆಗಿದ್ದಾರೆ.
ಮಡಿಕೆ ಬೆಲೆ ಎಷ್ಟೇ ಹೆಚ್ಚಾದ್ರೂ ಮಡಿಕೆಯಲ್ಲಿ ನೀರು ಕುಡಿಬೇಕಲ್ವ, ಅದು ನಮಗೆ ಪ್ರತಿ ವರ್ಷದಂತೆ ಅದು ರೂಢಿ. ನಮಗೆ ಪ್ರತಿ ವರ್ಷ ವರ್ಷವೂ ಬಂದು ತಗೊಳ್ಳೋವಂಥ ರೂಢಿ ಅದು. ಯಾಕಂದರೆ ಫ್ರಿಜ್ಜಲ್ಲಿರೋ ನೀರು ಎಲ್ಲ ಕುಡಿದ್ರೆ ಅದು ನಮ್ಗೆ ಅಷ್ಟು ಸಮಾಧಾನ ಆಗೋದಿಲ್ಲ ಮತ್ತು ಆರೋಗ್ಯಕ್ಕೂ ಅದು ಒಳ್ಳೆಯದಲ್ಲ.
ಅದೇನೇ ಇರ್ಲಿ, ಬೇಸಿಗೆಗೂ ಮೊದಲೇ ನೀರಿನ ಕೊರತೆ ಆತಂಕ ಸೃಷ್ಟಿಸಿದೆ. ಸದ್ಯ ಸಿಗ್ತಿರೋ ನೀರನ್ನ ಹಿತಮಿತವಾಗಿ ಬಳಸಿ. ಪೂರ್ಣಿಮಾ ಜೊತೆ ಶಾಂತಮೂರ್ತಿ, TV9 Bengaluru.